ಜೈಭೀಮ್, ಜೈ ಮಾದಿಗ. ಇವತ್ತಿನ ದಿನ ಒಳ ಮೀಸಲಾತಿ ವಿಷಯವಾಗಿ ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಈಗಾಗಲೇ ಕ್ರಾಂತಿಕಾರಿ ರಥಯಾತ್ರೆ ಈಗಾಗಲೇ ಅನೇಕ ಜಿಲ್ಲೆಗಳಿಗೆ ಹೋಗಿ ಅಲ್ಲಿರುವಂತಹ ಸಮಾಜದ ಕುಲ ಬಾಂಧವರಿಗೆ ಭೇಟಿಯಾಗಿ ಆ ಒಳ ಮೀಸಲಾತಿ ವಿಷಯದ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದ್ದಾರೆ. ಅದೇ ರೀತಿ ನಿನ್ನೆ ದಿನ ಹುಬ್ಬಳ್ಳಿಯಲ್ಲಿ ಕೂಡ ರಥಯಾತ್ರೆ ಆಗಮಿಸಿ ಅಲ್ಲಿ ಕೂಡ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ರಥಯಾತ್ರೆ ಪಾಲ್ಗೊಂಡು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ದಿನ ನಮ್ಮ ಧಾರವಾಡ ನಗರದಲ್ಲಿ ನಮ್ಮ ಎಲ್ಲಾ ಮಾದಿಗ ಕುಲ ಬಾಂಧವರು ಹಾಗೂ ದಲಿತ ಮುಖಂಡರು ಎಲ್ಲರೂ ಕೂಡಿ ಇವತ್ತಿನ ದಿನ ಬರುವಂತ ರಥಯಾತ್ರೆಗೆ ಎಲ್ಲರೂ ಕೂಡ ಸ್ವಾಗತ ಪಡಿಸಲಿಕ್ಕೆ ಈಗಾಗಲೇ ಕಲಾಭವನದಲ್ಲಿ ರೆಡಿಯಾಗಿ ನಿಂತಿದ್ದಾರೆ. ನೋಡ್ತಿರ್ಬೋದು, ಆ ಕ್ಷಣಗಳನ್ನ ನಿಮ್ಗೆ ವಿಡಿಯೋ ಮೂಲಕ ತೋರಿಸ್ತೀನಿ, ಬರ್ರಿ. ಹಿರಿಯರು, ಮುಖಂಡರು ಎಲ್ಲರೂ ಕೂಡ ಇವತ್ತಿನ ದಿನ ಭಾಗಿಯಾಗಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಥಯಾತ್ರೆ ಪ್ರಾರಂಭವಾಗಲಿದೆ. ಇವತ್ತು
ಒಳ ಮೀಸಲಾತಿ ವಿಷಯವಾಗಿ ಕುರಿತು ಒಂದೆರಡು ಮಾತುಗಳನ್ನು ಹೇಳ್ತಿರ್ತಾರೆ ಸಮಾಜದ ಯುವ ಮುಖಂಡರಾದಂತ ಚಂದ್ರಶೇಖರ್ ಅವರು.
ಈಗಾಗಲೇ ಕರ್ನಾಟಕ ರಾಜ್ಯದಾದ್ಯಂತ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಆಗ್ರಹಿಸಿ ಹಲವಾರು 30 ವರ್ಷದಿಂದ ಹಲವಾರು ರೀತಿಯಲ್ಲಿ ಹೋರಾಟಗಳನ್ನು ಮಾಡುತ್ತಾ ಈ ಎಲ್ಲ ಶೋಷಿತ ವರ್ಗ ಬಂದಿದೆ.
ನೋಡ್ತಿರ್ಬೋದು.
ಈಗಾಗಲೇ ಸರ್ಕಾರ ಕಣ್ತೆರೆದು ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಿಸಿದಂತೆ ಮನೆ ಮನೆಗೆ ಹೋಗಿ ದತ್ತಾಂಶವನ್ನು ಸಂಗ್ರಹಿಸಿ ಸೂಕ್ತ ಒಂದು ಒಳ ಮೀಸಲಾತಿಯನ್ನ ಜಾರಿ ಮಾಡ್ಬೇಕಂತೇಳಿ ಮುನ್ನಡೀತಾ ಇದೆ. ಆದ್ರೆ ಇವತ್ತಿನ ದಿವಸ ಮತ್ತೊಂದು ಏನು ಆಘಾತಕಾರಿ ಸಂಗತಿ ಬಂದಿದೆ ಅಂತಂತಂದ್ರೆ, ಏನು ಅಲ್ಲಿ ಸಮಿತಿ ರಚನೆ ಮಾಡಿದ್ದಾರೆ, ಅದರಲ್ಲಿ ಮಾದಿಗ ಸಮಾಜದ ಒಬ್ಬ ವ್ಯಕ್ತಿಯನ್ನು ಕೂಡ ಹಾಕಿಲ್ಲ ಸಮನ್ವಯ ಸಮಿತಿಯಲ್ಲಿ. ಇದು ಒಂದ್ ರೀತಿಯಲ್ಲಿ ಯಾವ ಸಮಾಜ ಅತಿ ಶೋಷಣೆಗೆ ಒಳಗಾಗಿದೆ ಆ ಸಮಾಜವನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ ಏನೋ ಅನುಮಾನ ಬರ್ತಾ ಇದೆ. ಅದೊಂದ್ ಕಡೆ ಈಗಾಗಲೇ ಅದ್ರ ಬಗ್ಗೆ ಸರ್ಕಾರಕ್ಕೆ ಮನವಿಯನ್ನು ಕೊಡುವುದು ಮತ್ತೆ ಸಂಬಂಧಪಟ್ಟಂತೆ ಲೀಗಲ್ ಎಕ್ಸ್ಪರ್ಟ್ಸ್ ಎಲ್ಲ ಮಾತಾಡ್ತಾ ಇದ್ದಾರೆ. ಮುಂದುವರೆದು ನಿನ್ನೆ ದಿನ ಹುಬ್ಬಳ್ಳಿಯಲ್ಲಿ ಕ್ರಾಂತಿಕಾರಿ ಹೋರಾಟ ಯಾತ್ರೆ ಬಂದು ಸ್ವಾಗತ ಮಾಡಿಕೊಂಡು ಗಲ್ಲಿ ಗಲ್ಲಿಯಲ್ಲಿ ಸಮಾಜಕ್ಕೆ ಧಾರವಾಡಕ್ಕೆ ಆಗಮಿಸುತ್ತಿವೆ. ಈಗ ನಮ್ಮ ಎಲ್ಲ ಧಾರವಾಡ ಜಿಲ್ಲೆಯಲ್ಲಿ ಎಲ್ಲ ಸಮಾಜದ ಮುಖಂಡರುಗಳು ಹಾಗೂ ನಮ್ಮ ಯುವಕರು ಅವರನ್ನ ಹೃದಯಪೂರ್ವಕವಾಗಿ ಸ್ವಾಗತ ಮಾಡಲಿಕ್ಕೆ ಬೈಕ್ ರ್ಯಾಲಿಯನ್ನ ಮಾಡಿಕೊಂಡು ಇಲ್ಲಿ ಕಲಾಭವನಕ್ಕೆ ಕರೆದುಕೊಂಡು ಬಂದು ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಹಾಗೂ ಬಸವೇಶ್ವರ ಅವರಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಒಂದು ಕಾರ್ಯಕ್ರಮವನ್ನ ಆಲೂರು ವೆಂಕಟರಾವ್ ಭವನದಲ್ಲಿ ಆಯೋಜನೆ ಮಾಡಿದೆ. ಅದೇ ಪ್ರಕಾರ ಈಗಾಗಲೇ ಎಲ್ಲ ಊರಿನಿಂದ ಎಲ್ಲ ನಾಯಕರುಗಳು ಬರ್ತಾ ಇದ್ದಾರೆ. ಮುಂದೆ ಇದೇ ರೀತಿಯಾಗಿ ನಮ್ಮ ಈ ಹೋರಾಟದ ಉದ್ದೇಶಗಳು ಏನಿದಾವೆ ಆ ಉದ್ದೇಶಗಳನ್ನ ಎಲ್ಲರಿಗೆ ಮುಟ್ಟಿಸುವಂತ ಕೆಲಸವನ್ನ ಈ ಒಂದು ಯಾತ್ರೆಯಲ್ಲಿ, ಕ್ರಾಂತಿಕಾರಿ ಹೋರಾಟ ಯಾತ್ರೆಯಲ್ಲಿ ಮಾಡುತ್ತಿದ್ದೇವೆ. ನಂತರ ಮಧ್ಯಾಹ್ನದ ನಂತರ ಒಂದು 3 ಗಂಟೆ ನಂತರ ಬೇಲೂರು ಗ್ರಾಮದಲ್ಲಿ ಕಾರ್ಯಕ್ರಮವನ್ನ ಮುಂದುವರಿಸ್ತೇವೆ. ಹಾಗೆ ಇವತ್ತಿನ ದಿವಸ ಧಾರವಾಡ ಜಿಲ್ಲೆಯಲ್ಲಿ ಈ ಕ್ರಾಂತಿಕಾರಿ ಹೋರಾಟ ಸಮಿತಿಯ ಒಂದು ಹೋರಾಟದ ಉದ್ದೇಶಗಳನ್ನ ಪಸರಿಸುವುದೇ ಇದರ ಮೂಲ ಉದ್ದೇಶವಾಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನೋಡ್ತಿರ್ಬೋದು, ಬೈಕ್ ರ್ಯಾಲಿಗೆ ಚಾಲನೆ ನೀಡುತ್ತಿದ್ದಾರೆ ನಮ್ಮ ಕುಲ ಬಾಂಧವರು ಹಾಗೂ ಹಿರಿಯ ಮುಖಂಡರುಗಳು, ಸಮಾಜದ ಹಿರಿಯ ಮುಖಂಡರುಗಳು. ನೋಡ್ತಿರ್ಬೋದು, ಇನ್ನು ಕೆಲವೇ ಕ್ಷಣಗಳಲ್ಲಿ ಬೈಕ್ ರ್ಯಾಲಿ ಪ್ರಾರಂಭವಾಗಿದೆ, ಆಗಲಿದೆ. ನೋಡ್ತಿರ್ಬೋದು, ಘೋಷಣೆ ಕೂಗೋದ್ರ ಮೂಲಕ ಪ್ರಾರಂಭವಾಗಲಿದೆ. ಪ್ರಾರಂಭವಾಯಿತು ಬೈಕ್ ರ್ಯಾಲಿ. ಇಲ್ಲಿಂದ ಪ್ರಾರಂಭವಾಗಿ ನೇರವಾಗಿ ಸತ್ತೂರಿಗೆ ಹೋಗಿ ಸತ್ತೂರಿನಿಂದ ಕ್ರಾಂತಿಕಾರಿ ರಥಯಾತ್ರೆಯನ್ನು ಸ್ವಾಗತ ಮಾಡುವುದರ ಮೂಲಕ ಮರಳಿ ಧಾರವಾಡಕ್ಕೆ ಬರುವುದು. ಒಳ ಮೀಸಲಾತಿ ವಿಷಯವಾಗಿ ಈಗಾಗಲೇ ಸತ್ತೂರ್ ಹತ್ರ ಕ್ರಾಂತಿಕಾರಿ ರಥಯಾತ್ರೆ ಬಂದಿದೆ. ನೋಡ್ತಾ ಇರ್ಬೋದು, ಎಲ್ಲ ದಲಿತ ಮುಖಂಡರು, ಯುವಕರು ಈಗಾಗಲೇ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸುತ್ತಾರೆ. ನೋಡ್ತಿರ್ಬೋದು, ಅನೇಕ ಗಾಡಿಗಳಲ್ಲಿ ಬೈಕ್ ರ್ಯಾಲಿ ಹೋಗ್ತಾ ಇದೆ. ನೋಡ್ತಿರ್ಬೋದು. ಜೈ ಮಾದಿಗ. ಇದೇ ರಥಯಾತ್ರೆಯ ವಾಹನ, ಕ್ರಾಂತಿಕಾರಿ ರಥಯಾತ್ರೆ ನೋಡ್ತಿರ್ಬೋದು. ನೋಡ್ತಿರ್ಬೋದು ಯಾವ ರೀತಿ ಬೈಕ್ ರ್ಯಾಲಿ ಪ್ರಾರಂಭವಾಗಿದೆ ಅಂತೇಳಿ. ಎಲ್ಲ ಯುವಕರು ಆಸಕ್ತಿಯಿಂದ ರ್ಯಾಲಿಯಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿಂದ ನೇರವಾಗಿ ಜಿಲ್ಲಾ ಪಂಚಾಯತಿಗೆ ತಲುಪಿದೆ ನಮ್ಮ ಬೈಕ್ ರ್ಯಾಲಿ. ಜಿಲ್ಲಾ ಪಂಚಾಯತಿಯಲ್ಲಿ ಸನ್ಮಾನ್ಯ ಶ್ರೀ ಧಾರವಾಡ ಉಸ್ತುವಾರಿ ಸಚಿವರು ಹಾಗೂ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಸಾಹೇಬರು ಅವರಿಗೆ ಮನವಿ ನೀಡುವುದರ ಮೂಲಕ ಪ್ರತಿಭಟನೆ ಪ್ರಾರಂಭವಾಗಿದೆ. ಘೋಷಣೆ ಕೂಡ ಕೂಗೋದಾಗ್ಲಿ, ಕ್ರಾಂತಿಕಾರಿ ಗೀತೆ ಹಾಡೋದಾಗ್ಲಿ ಪ್ರಾರಂಭಿಸಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಲಿದ್ದಾರೆ. ನೋಡ್ತಿರ್ಬೋದು, ಕ್ರಾಂತಿ ಗೀತೆ ಯಾವ ತರ ಹಾಡ್ತಾ ಇದ್ದಾರೆ ನಮ್ಮ ದಲಿತ ಹುಲಿಗಳೆಲ್ಲ.
ಇನ್ನು ಕೆಲವೇ ಕ್ಷಣಗಳಲ್ಲಿ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು ಬರ್ತಾರೆ. ನೋಡ್ತಿರ್ಬೋದು, ಬಂದೇ ಬಿಟ್ರು. ನಮ್ಮ ಮನವಿಯನ್ನು ಸ್ವೀಕರಿಸುತ್ತಿದ್ದಾರೆ. ನಮ್ಮ ದಲಿತ ಮುಖಂಡರು ಅದರ ವಿಷಯವಾಗಿ ಪ್ರಸ್ತಾವನೆ ಮಾಡುತ್ತಿದ್ದಾರೆ ಅವರು ಕೂಡ. ಅದಾದ ನಂತರ ವೆಂಕಟರಾವ್ ಆಲೂರ್ ಭವನದಲ್ಲಿ ಕಾರ್ಯಕ್ರಮ ಮುಗಿದಾದ ನಂತರ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲರೂ ಊಟವನ್ನು ಸ್ವೀಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅದಾದ ನಂತರ
ನೀರಿನ ಡಬ್ಬಿ ಅವ ತಂದಿಲ್ಲ, ಇದನ್ನ ಮಾಡತ್ತಿದ್ರು.
ಇವತ್ತಿನ ಕ್ರಾಂತಿಕಾರಿ ರಥಯಾತ್ರೆಯನ್ನು ಯಶಸ್ವಿಗೊಳಿಸಿದಂತ ಎಲ್ಲ ಮಾದಿಗ ಕುಲ ಬಾಂಧವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ಜೈ ಭೀಮ್, ಜೈ ಮಾದಿಗ.